ಏನು ಮಾಡ್ತೀರಿ?
ಯಾರು? ಬರ್ರಿ ಒಳಗ. ಯಾರವರು?
ನಾನು ತಿಪ್ಪವ ಅಂತಂದ್ರಿ. ನಿರ್ಮಲ ಇಲ್ಲನ್ರಿ?
ತಿಪ್ಪವ್ನ? ಯಾ ತಿಪ್ಪವ್ ಬೇ ತಂಗಿ, ನಾನು ನಿನ್ನ ಎಲ್ಲೂ ನೋಡೇ ಇಲ್ಲಲ್ಲ, ಯಾರು ನೀನು?
ಅಯ್ಯ ನಾನ್ ರೀ ಅಮ್ಮರ, ನಿರ್ಮಲ ಇಲ್ರಿ, ನಿರ್ಮಲ ಊರನ್ನಕ್ಕೆ ಅಂದ್ರ ಓಣ್ಯಾಗ ಮಗ್ಲ ಮಗ್ಲ ಮನಿಯರ್ರಿ ನಾವು. ನನ್ನ ಮಗಂದು ಮದಿವಿತ್ತ, ಇಲ್ಲೇ ಇದ ಊರಾಗನು ನಮ್ಮ ನೆಂಟ್ರಿದ್ರ ಅವ್ರಿಗೂ ನಮ್ಮ ಬಂಧು ಬಳಗ ಕೊಡೋಣಂತ ಬಂದೆಲ್ಲ. ನಮ್ಮ ನಿರ್ಮಲಿ ಊರು ಇದೆ ಅಂತ ಗೊತ್ತಾತಲ್ಲ, ಅದಕ್ಕೆ ನಿರ್ಮಲಿಗನು ಕರೆದು ಹೋದ್ರಾತು ಅಂತ ಬಂದೆ. ಇಲ್ಲನ್ರಿ ನಿರ್ಮಲ?
ಅಯ್ಯೋ, ನಾ ನಿರ್ಮಲ ಯಾರ ಊರಕ್ಕೆ? ಹ್ಞೂ ಆತ ತಡಿಯವ, ಕರಿತೀನಿ. ನಿರ್ಮಲಾ, ಏ ನಿರ್ಮಲಾ.
ಏನ್ ತಿಪ್ಪವಕ್ಕ, ನೀನೇನ್ ಬೇ ಇಲ್ಲಿ? ಅಲ್ಲಿ ಬಾಗಲ್ ಮುಂದೆ ನಿಂತೀನಿ, ನೀನು ಒಳಗ್ ಬಾ ಅನ್ನವಲ್ಲ. ನಿಮ್ಮ ಅತ್ತಿಯರ ಸಮೇಕ ಒಳಗ್ ಬಾ ಅನ್ನವಲ್ರಿ.
ಅಯ್ಯೋ ಬಾರಯ್ಯವ, ಒಳಗ ಬಂದಿಯಲ್ಲ, ಅವಾಗ್ಲೇ ಕರ್ದ್ನಲ್ಲ, ಬರ್ರಿ. ಯಾರವ್ರು ಒಳಗೆ ಅಂದಿಲ್ಲನ ನೀನೆಂತಕ್ಕೆ? ಬಾ ಬಾ ಕುಂದ್ರು. ಗಟ್ಟುಳರ್ ಬಿಡು ನೀ ಏನಾನ ನೀ ನಮ್ಮ ನಿರ್ಮಲಿ ಊರನಾರ ಗಟ್ಟುಳರ್ ಕರೆನ, ಕುಂದ್ರ ಬಾ.
ಏನಿಲ್ಲಲೇ ನಿರ್ಮಲ, ನನ್ನ ಮಗಂದು ಮದುವಿತ್ತ, ಅದಕ್ಕೆ ಲಗ್ನ ಪತ್ರ ಕೊಡಕ ಹೊಂಟಿದ್ನ್ಯಾ, ಇಲ್ಲಿಗೂ ಬಂದ್ನಲ್ಲ, ನೀನ್ ನೆನಪಾತ, ಹಂಗ ಒಂದಿಟ್ಟು ಪಾಪ ಕಷ್ಟ ಸುಖ ಕೇಳಿ ಹೋಗುನು ಅಂತ ಬಂದೆ. ಮೊನ್ನೆ ಏನೋ ಊರಿಗೆ ಬಂದಿದ್ದಿ, ನಿನ್ನನ್ನು ಹೊಡೆದು ಬಡ್ದು ಕಳ್ಸಿದ್ರಂತಲ್ಲ, ಅದ ವಿಷಯ ಗೊತ್ತಾತ. ಅಯ್ಯ ಪಾಪ ನಮ್ಮೂರ್ ಹುಡುಗಿ ಹಿಂಗ ಅನ್ಯಾಯ ಆಗ್ಬಾರ್ದಾಗಿತ್ತಂತ ಬಂದೆ, ಅದಕ್ಕೆ ಮಾತಾಡ್ಸೋಣಂತಂದು. ಅಯ್ಯಯ್ಯವ್ವ, ಏನ್ ಕೇಳ್ತೀಯ ತಿಪ್ಪವಕ್ಕ, ಏನ್ ಕೇಳ್ತಿ? ನಾ ಇಬ್ರು ಅದಾರ ನೋಡು, ನಮ್ಮ ಅಣ್ಣನ ಹೆಂಡ್ತ್ಯಾರು ನಮ್ಮ ಮನಿ ಒಳಿಬೇಕಂತನ ಬಂದಾರ ಯವ್ವ. ನಮ್ಮ ಮನಿ ಒಳದು ಎಲ್ಲ ಹಾಳು ಮಾಡಿ ಹತ್ತಿ ಬಿತ್ತಬೇಕಂತನ ಬಂದಾರ. ನಾನು ಮನಿ ಹೆಣ್ಮಗಳು, ಆ ನಾನು ಏನು ಕೇಳಬಾರ್ದು ಕೇಳಿ ಅಂತಂದು ಆ ಕೆದಳಲ್ಲಕ್ಕಿ ಡುಬ್ಲಿ ಆಕೆ ಬೇಕಿ ಮತ್ತೆ ಈಕೆ ಬೇಕಿ ಯಾವಕ್ಕಿಕ್ಕಿ ಪದ್ಮಿ, ಅದು ಒಂಥರೂ ಸೊಟ್ಟ ಬಾಯಿ ಪದ್ಮಿ ಮಾಡ್ತಾಳ ಒಂದು ಅಂದ್ರ ಏ ನಂದು ಜುಟ್ಟು ಹಿಡಿದು ಎಳ್ದಾಡಿ ಹೊಡೆದ್ ನೋಡ ಯಕ್ಕ. ಆ ನ್ಯಾಯ ಕೇಳೋರು ಯಾರು ಇಲ್ಲ. ಅದು ನನ್ನ ಗಂಡನ ಮುಂದೆ ಅಯ್ಯವ್ವ, ನನ್ನ ಗಂಡಕ್ಕೆ ಸಮೇತ ಎದುರ್ಲಿಲ್ಲ ನೋಡ ಯಕ್ಕ.
ನಾನು ಅದಕ್ಕೆ ಹೇಳ್ಬಿಟ್ಟಿನವ, ಇನ್ನೊಮ್ಮೆ ತವ್ರ ಮನೆ ಅಂದ್ರೆ ನೀನು ಸೊಂಟನ ಮುರಿತೀನಿ, ಬಾಯಿ ಮುಚ್ಕೊಂಡು ಬಿದ್ದಿರಿಲ್ಲ ಅಂದಿ ನಾನು. ಅಲ್ಲ, ಏನು ತವ್ರ ಮನ್ಯಾಗ ಏನು ಅಧಿಕಾರ ಇಲ್ಲನ? ಕೊಟ್ಟಾರ ಅಂದ್ರೆ ಮಾತ್ರಕ್ಕ ಕೊಟ್ಟ ಹೆಣ್ಣು ಕುರುಕು ಕುಲಕ್ ಹೊರಗೆ ಅಂತಾರ ಖರೆ. ಹಂಗಂತಂದು ಅನು ಆಪತ್ತು ಅನುತನು ಕೇಳಲ್ಲ ನೀ ಯಾರು ತವ್ರ ಮನೆಯಾರ? ಎಂತ ಮಾಡಿದ್ರೆ ಯವ್ವ ನನ್ನ ಸೊಸಿಗೆ ಹೊಡೆದು ಬಡ್ದು ಕಳ್ಸ್ಯಾರ ನೋಡ. ನೀ ಊರನ್ನಾರ ನೀವರ ಒಂದಿಟ್ಟು ಬುದ್ಧಿ ಹೇಳಬಾರ್ದು ಅವ್ರಿಬ್ರಿಗನು. ಅದೇನು ಬಿತ್ರ್ಯಾರ ತೆಗೆದು ನಿಂತಾರವ ಇಬ್ರು.
ಅಯ್ಯ ಅಮ್ಮಾರ, ಅವ್ರು ಇರೋದ ಹಂಗೆ ನೋಡ್ರಿ. ಹ್ಞೂ ಮಿಕ್ಕಿ ನಿಂತಾರ್ರಿ, ಇಡೀ ಊರಂತೂರಿಗೆ ಬ್ಯಾಡದಾರ್ರಿ ಅವರಿಬ್ರು. ಹ್ಞೂ ನನ್ನಂತ ಒಳ್ಳೆಗೀಗ ನಮ್ಮ ಮೊನ್ನೆ ನನ್ನ ಮಗಂದು ಮದುವೆಗೆ ಮತ್ತೆ ಸಹಜ ನೋಡ್ರಿ ಹಿಟ್ಟು ಪಟ್ಟು ಹಾಕಕ್ ಹೋಕ್ಕಾರ. ಮತ್ತೆ ಈಗ ನಮ್ಮ ಪದ್ಧತಿ ಏನದ ಮತ್ತೆ ಎಲ್ಲಾರು ಊರಾಗ ಹೆಂಗೆ ಮಾಡ್ತಾರ ಹಂಗೆ ನಾನು ಹೋದ್ನೆ. ಇಬ್ರಿಬ್ರು ಅದಿರವ ಅಕ್ಕ ತಂಗಿ, ನನಗೆ ಒಂದು ನಾಲ್ಕು ಸೇರು ಹಿಟ್ಟು ಹಾಕ್ಸ್ಕೊಂಡು ನಂಗೆ ರೊಟ್ಟಿ ಮಾಡಿಕೊಡ್ರವ, ನಿಮ್ಮನ್ನ ನಂಬಿ ನೀವು ಒಣನಾರ್ನ ಬ್ಯಾರೆ ಓಣಿಗೆ ಹೋಗಿ ಎಲ್ಲಿ ಹಾಕ್ಲಿ, ನನ್ನ ತಂಗಿ ಬರ್ತಾಳೆ ಹಿಂದಾಗಡ್ಸಿ ಅಂದ್ರ ಆಟಕ್ಕೆ ಜಗಳಕ್ಕೆ ಬಿದ್ರ ಯವ್ವ. ಹ್ಞೂ ನಾನು ಏನು ಕೇಳಿದೆ ನೋಡವ್ವ, ಮೊನ್ನೆ ನಿಮ್ಮ ಪಾಪ ಮನೆ ಹೆಣ್ಮಗಳು ಬಂದಿದ್ಲು, ಮತ್ತು ಎದಕ್ಕೆ ಹೊಡೆಯೋದು ಬಡಿಯೋದು ಮಾಡಿ ಕಳಿಸಿದ್ರಿ ಏನಾತು ಅಂತ ಕೇಳಿದೆ. ಆಟ ನಿರ್ಮಲನ ಹೆಸರು ಕೇಳತ್ಲಿಗೆನ ಅಯ್ಯಯ್ಯಯ್ಯಯ್ಯಯ್ಯಯ್ಯ ಒಂದು ಮಾಡಿದ್ರು ಹೇಳ್ತೀನಿ ರೀ ಅಮ್ಮಾರ, ನನಗೂ ಹೊಡ್ಯಾಕ ಬಡಿಯಾಕ ಬಂದಳ್ರಿ ಆಕಿ ಡುಬಲಿ ಮತ್ತ ಆಕಿ ಪದ್ಮಿ. ಹ್ಞೂ
ನೋಡ್ರಿ ನೋಡ್ರಿ ಏನು ಮಾಡ್ತೀರಿ ನೀವು? ಊರನ್ನಾರನ್ನ ನ್ಯಾಯ ಕೇಳಿದಕ್ಕೆ ಹಿಂಗೆ ಮಾಡ್ತಾರೆ. ಪಾಪ ನನ್ನ ಸೊಸಿ ಹೋಗಿದ್ದಕ್ಕೆ ಹೊಡೆದ ಕಳ್ಸ್ಯಾರ ನೋಡ್ರಿ. ಏನು ನ್ಯಾಯ ಅಂತೀನಿ ನಾನು? ಹ್ಯಾಗೆ ಹಿಂಗೆ ಮಾಡಿದ್ರ?
ಹ್ಞೂ ನೋಡ್ರಿ ಹಿಂಗ ಮಾಡ್ತಾರ ನೋಡ್ರಿ. ಆಟಕ್ಕ ಇನ್ನೊಮ್ಮೆ ನಮ್ಮ ಮನೆ ಹತ್ರ ಕಾಲಿಟ್ಟಂದ್ರು ಹಂಗ ಹಿಂಗಂದ್ರು. ನಾನಂದೆ ಬೇಕಾದ್ರೆ ನನ್ನ ಮಗನ ಮದ್ವೆಯಾಗ ನಾನು ರೊಕ್ಕ ಕೊಟ್ಟು ಮಾಡಿಸಲ್ಲೆಕ್ಕ ರೊಟ್ಟಿನ, ಯಾವ್ದ ಕಾರಣಕ್ಕೂ ನಿಮ್ಮ ಮನೆಗೆ ನಾವು ಒಂದು ಶೇರ್ ಹಿಟ್ಟು ಹಾಕೋದಲ್ಲ ಅಂತ ಹೇಳಿ ಬಂದ್ಬಿಟ್ಟೇನ್ರಿ. ನಾನು ಮರ್ಯಾದಿರಿ, ನಾನು ಮಾನುಳ್ಳಕ್ಕಿ. ಹ್ಮ್ ಅಷ್ಟಂದ್ರ ಮುಗೀತು, ಬೇಡ ಬೇಡ ನಮ್ಮ ಸವಾಸ. ಹ್ಮ್ ಏನ್ ಮಾಟ ಮಂತ್ರ ಮಾಡ್ಸಾಳ ಏನಾಕಿ ಹಡಿಬಿಟ್ಟಿ ಕೆದಳಲ್ಲಕಿ ಲಕ್ಷ್ಮಿ ಪದ್ಮಿ ಇಬ್ರು ಹಗರಿಲ್ಲ, ಮಾಟ ಮಂತ್ರ ಮದ್ದು ಹಾಕುದು ಎಲ್ಲಾ ಬಲ್ರು. ಹ್ಮ್ ಹೌದಾ ತಿಪ್ಪವಕ್ಕ, ಕರಿ ಹೇಳಕತ್ತೀಯ ನೀ? ಹಾ ಮತ್ತೆ ಸುಳ್ಳು ಹೇಳ್ತೀನ ನಾನು? ಏನ್ ಗೊತ್ತನ, ಅವ ನಿಮ್ಮ ಅಣ್ಣದನಲ್ಲವ ಚಾಂಚ್ಗಯ್ಯ ಅವ ಅವ ಅಂತಾರೆ ಈಗ ಇರುದೇ ಇಲ್ಲ ಮನೆಯಾಗ, ಅಲ್ಲಿ ಇಲ್ಲಿ ಹೋಗಿರ್ತಾನ. ಆಮೇಲೆ ನಿನಗೆ ಇನ್ನೂ ಒಂದು ಖುಷಿ ವಿಚಾರ ಐತೆ ಹೇಳ್ತೀನಿ, ಅದಕ್ಕೆ ನೀ ಭಾಳ ಖುಷಿ ಪಡುವತ್ತಿದ್ದಿ ನೋಡ್ಬೇಕಾರ. ನೋಡು, ನಿಮ್ಮಣ್ಣ ಹತ್ಲಾಗ ಹೊಕ್ಕನ ಈಗ, ಮತ್ತೆ ವ್ಯವಹಾರನ ಭಾಳ ಆಗ್ಯಾವ ನಿಮ್ಮ ಅಣ್ಣನು. ಆಮೇಲೆ ನಿಮ್ಮ ಅಣ್ಣ ನಿಮ್ಮ ಅಣ್ಣಂದು ಗೊತ್ತಲ್ಲವ ನಿನಗ, ಒಂದ್ ನೂರ ಎಂಟು ಹೆಂಗಸ್ರು ಮಾಡವ ಮೊದ್ಲ, ಹೌದಾ? ಹಂಗ ಹೋ ಅಕ್ಕ ಈ ಕಡೆ ಹೋಗಿರ್ತಾನ. ಹೋದ್ರಂದ್ರ ಇವು ಎರಡು ಏನು ಮಾಡ್ತಾವ ಅಕ್ಕ ತಂಗಿ, ಒಂದು ಬಗ್ಲಾಗ ಚೀಲ ಇಟ್ಕೊಂತಾವ, ಗೊಬ್ಬರ ಚೀಲದಂತದ್ದು ಇಟ್ಕೊಂಡು ಹೊಂಟ್ ಬಿಡ್ತಾವ. ಏನು ಹೋದ್ವು ಅಂದ್ರೆ ಏನು ಮಾಡ್ತಾವ ಗೊತ್ತನ, ಬರು ಮುಂದಾಗ ನಿಂಬೆಹಣ್ಣು ಇಂಥದ ಇಂಥದ ಮಾಡಿ ಮಾಡಿ ತೊಗೊಂಬರ್ತಾವ. ಯವ್ವ ನಮ್ಮ ಓಣ್ಯಾಗ ನಟ್ಟ ನಡಕ ಮೂರು ದಾರಿ ಕೂಡಲ್ಲೇ ಯವ್ವ ಹಾಕಿರ್ತಾರ. ಹೇಳ್ತೀನಿ ನಿರ್ಮಲ, ರಾತ್ರಿ ಅಡ್ಡಿರ್ತಾವ ಯವ್ವ ನಿಮ್ಮ ಅತ್ತಿಗೆ ಮರಿ ಯಾಡು. ಹ್ಞೂ
ಯವ್ವ ಭಾರಿ ಹುಷಾರಿರ್ಬೇಕ ತಂಗಿ, ಇಂಥವೆಲ್ಲ ಇಲ್ಲೋಡು ಮನುಷ್ಯ ಈಡಾಗುದಿಲ್ಲ ಕರೇನ. ಭಾಳ ನೋಡಿ ನಾನು ಇಂಥವು. ಹ್ಞೂ ಪೂರಾ ಮನಿನ ನಿಪ್ಪತ್ತಿಗೆ ಹಚ್ಚಿಡ್ತಾವ.
ಹ್ಞೂ ರೀ ಅಮ್ಮರ, ಮೊನ್ನೆ ಕರಿ ಕೋಳಿ ಚೆಂಡು ಮುರಿದು ನಮ್ಮ ಮನೆ ಮ್ಯಾಳ್ಗಿ ಮೇಲೆ ಹಾಕ್ಯಾರ್ರಿ ಚೆಂಡು. ಅದ್ರದ್ದು ರುಂಡ ಒಂದ್ ಹತ್ರ ಮುಂಡ ಒಂದ್ ಹತ್ರ, ಮುಂಡಾನ ಬಾಕ್ಲಕ್ಕೆ ಹೋಗ್ದಾವು, ರುಂಡಾನ ನಮ್ಮ ಮನೆ ಮ್ಯಾಗ ಹೋಗ್ದಾವ್ ನೋಡ್ರಿ. ಏನು ಬಂದಿದ್ದಿತ್ತಂತಿ ನಾನು, ಇನ್ಯಾರು ಮಾಡಲ್ರಿ ನಮ್ಮ ಓಣ್ಯಾಗ, ಇವ ಯಾಡ ಅಕ್ಕ ತಂಗಿ. ಹ್ಞೂ ಇಲ್ಲ ಅಂದಿದ್ರ ಈ ಬಿಟ್ಟಿ ಲಕ್ಷ್ಮಿ ಅವಡ್ರಿ ಹಗುರಿಲ್ರಿ ಈಕಿ ಡುಬ್ಲಿ ನೋಡಾಕ ಆಕಳ ಮಕ ಕತ್ತಿ ಉದಿಕ್ರಿ ಈಕಿ, ಭಾರಿ ಅದಳ್ರಿ ಈಕಿ ಬಸುಡಿ, ನೀವು ನೀವು ತಿಳ್ಕೊಂಡಂಗಿಲ್ಲ ಈಕಿ.
ಹ್ಞೂ ಹೌದಾ ಯವ್ವ, ನೋಡು ಹ್ಯಾಕದಾಳ ಮಳ್ಳಿ, ಮಾತಾಡಕ ಬರ್ರ ನಂಗದಾಳ. ಹ್ಞೂ
ಮಾತಾಡಕಲ್ರಿ ಅಮ್ಮರ, ಮಾಯಾ ಮಂತ್ರನು ಬರತ್ರಿ. ಇಬ್ರು ಮಾಟಗಾರ್ತಾರು ಮಾಟಗಾರ್ತಾರು. ನೋಡ ನಿರ್ಮಲ, ನಿಮ್ಮವ್ವ ಹ್ಯಾಗಿದ್ಲು, ಹುಲಿ ಹುಲಿ ಇದ್ದಂಗಿದ್ಲು. ಹೆಂಗ ಮೆಲ್ಲಕ ಆಕಿನ ಮೂಲಿ ಹಿಡ್ಸಿದ್ರು. ಮೊದ್ಲು ಆಕಿಗೆ ಲಕ್ವ ಹೊಡೆಂಗ್ ಮಾಡಿದ್ರ, ಲಕ್ವ ಹೊಡೆದ ಬಿದ್ಲ. ಈಗ ಮೆಲ್ಲಕ ಆಕಿನ ಲಕ್ವ ಹೊಡೆದ್ರು ನಿಮ್ಮವ್ವ ಬಹಳ ಜೋರಿದ್ಲ. ಮತ್ತ ಇವ್ರೇನ್ ಅನ್ಕೊಂಡಿದ್ರು, ಲಕ್ವ ಹೊಡೆದತಿ ಇನ್ನೇನು ಮುದುಕಿ ಅದ್ ಕೈಯ ಕೈಯ ಮಾಡಿತ್ತು ಅನ್ಕೊಂಡ್ರ. ಆದ್ರೆ ನಿಮ್ಮವ್ವ ಕೇಳ್ಬೇಕಲ್ಲ, ಕೇಳಲಿಲ್ಲ. ನೀರು ತಾರ ತಂಗಿ ಬಂದು ಇಟ್ಟತ್ತಾತು, ಒಂದ್ ಚಾ ಕುಡಿತೀರೇನು ಒಂದ್ ಪಾನ್ಕ ಕುಡಿತೀರೇನು ಅಂತ ಕೇಳುವಲ್ಲ, ನೀನೇ ಒಂದ್ ನೀರು ಇರ್ತಾ ಇಲ್ಲಿ.
ಅಯ್ಯ ಎಲ್ಲಿರಿ ಎಲ್ಲೋಕಿರಿ, ಕುಡಿವಂತ್ರಿ ಅಂತ ನೀರು ಕುಡಿವಂತ್ರಿ ಅಂತ ಪಾನಕ ಮಾಡುವಂತ್ರೆ ಕುಡಿವಂತ್ರಿ ಅಂತ ಉಂಡ ಹೋಗಂತ್ರಿ ಅಂತ. ತಡ್ರಿ ತಡ್ರಿ, ನಾವೇ ನಿಮ್ಮ ಮನೇನ ಅಲ್ಲಿಂದ ಬಂದಿರಿ ಉಪವಾಸ ಕಳಿಸ್ತೀವ, ತಡ್ರಿ. ಹೇಳ್ರಿ ಏನ್ ಮಾಡಿದ್ರು, ಅದೇನೋ ಹೇಳಕತ್ತಿದ್ರಿ, ಹಂಗ ಅರ್ಧಂಬರ್ಧ ಮಾತಾಡಿದ್ರಿ ಹೆಂಗ್ರಿ? ನಮಗುನು ಅವ್ರ ಹಕ್ಕಿಗತ್ತಿ ಏನು ಗೊತ್ತಿಲ್ಲ, ನಾವು ಒಳ್ಳೆ ಮಂತನ ಬಿಡು ಹೋಲಿ ತಂದ್ರಾತು ಹೆಣ್ಣು ಅಂತ ತಂದ್ವಿ. ನೋಡ್ರಿ, ನಮ್ದು ಹಣೆ ಬರ ಸರಿ ಇದ್ದಿದ್ದಿಲ್ಲ, ನಾವ್ ಏನ ಏನೇನಾಗಿ ನಮ್ಮ ಹಣೆ ಬರಕ್ಕ ಇದು ತಗಲ್ ಹಾಕ್ಯಂತ ಹಾಳಾಗೋಲನ್ ಸುಮ್ನಾಗಿವಿ.
ಹ್ಮ್ ಪಾಪ ನಿಮ್ಮಂತ ಒಳ್ಳೆ ಜನಕ್ಕ ಇಂಥವ್ರು ಸಿಗ್ತಾರ ನೋಡ್ರಿ. ಹ್ಮ್ ಇರ್ವಲ್ದಕ್ ಇರ್ವಲ್ದಕ್ರಿ. ಏನಂದರ್ರಿ, ಅದ್ ಎಲ್ಲೇ ಹೋಗಿ ಬಂದಳ್ರಿ ಈಕಿ ಪದ್ಮಿ. ಹೋಗಿ ಬಂದಾಗಿಂದಾನು ಪೂರ ನಿಮ್ಮ ನಿರ್ಮಲರ ಅವ್ವ ಪೂರ ನಿಶ್ಚಿತ ಬಿದ್ಬಿಟ್ಲ್ರಿ. ಹೌದಾ ತಿಪ್ಪಕ್ಕ, ಕೈ ಹೇಳಕತ್ತೀಯ? ಹ್ಞೂ ನಯವ್ವ, ಹ್ಞೂ. ನಾನು ಯಾಕೆ ಸುಳ್ಳು ಹೇಳಿ, ನನಗೇನು ಬರ್ತ, ನೀವೇ ನನಗೆ ಹತ್ತ ಒಂದ ಮತ್ತೊಂದ ಹೆಂಗ ಮಗ್ಲ ಮನೆಯಾರು ಏನ ಒಂದು ಅನು ಆಪತ್ತಂದ್ರ ನಾವ್ ಇರ್ತೀವಿ. ಇಲ್ಲ ಅಂದ್ರ ನಿಮ್ಮವ್ವ ನೀ ಬಂದೆ ಅಂದ್ರ ಹೆಂಗ ಖುಷಿಯಿಂದ ಇರ್ತಿದ್ಲು ಗೊತ್ತೈತಿಲ್ಲ ನಿನಗ? ಹಾ, ಈಗ ಯಾಕೆ ಹಂಗ ಬದ್ಲಾಗ್ಯಾಳ ಅಂದ್ರ ಬೂದಿ ಉಗ್ಗ್ಯಾರ ಇಬ್ಬರು ಸೊಸ್ತ್ಯಾರು ಸೇರಿ ಮಾಟ ಮಂತ್ರ ಮಾಡಿಸ್ಕೊಂಬಂದು ನಿಮ್ಮವನ್ ಮಕಕ್ಕ ಅಂತೇಳಿ ಬೂದಿ ಉಗ್ಗ್ಯಾರ. ಆ ಬೂದಿ ಹೊರ್ತಕ್ಕನ ನಿಮ್ಮವ್ವ ಹಿಂಗ ಬದ್ಲಾಗಿ ನಿಮ್ಮವನು ನಿನ್ನ ನಿನ್ನ ಇಟ್ಕೊಳಕ್ ತಯಾರಿದ್ದಿದ್ದಿಲ್ಲ. ಹಾ, ಅಷ್ಟ ಅಲ್ಲ ತಂಗಿ, ಇನ್ನ ಏನೇನ ಹೇಳ್ಕೊಂಬಂದಾರ ಊರಾಗ, ನೀ ನಂಬ್ತೀಯ ಬಿಡ್ತೀಯ. ಹ್ಮ್ ಹೌದಾ ಯಪ್ಪ, ನೋಡ ಯಕ್ಕ, ನಂಗೆ ಇವೆಲ್ಲ ಗೊತ್ತಾಗಿಲ್ಲ. ಅಲ್ಲ ಯಕ್ಕ, ಅದಕ್ಕನು ನಮ್ಮ ಅವ್ಗ ಈಗ ಒಟ್ಟ ಬಾಯಿನೂ ಬಿದ್ದೋಗಿ ಕೈಕಾಲು ಬಿದ್ದೋಗಿರೋದು. ಅಲ್ಲ ಯಕ್ಕ, ಹೆಂಗ ತಗ್ಸೋದು ಈ ಮಾಟ ಮಂತ್ರನ ಯಕ್ಕ? ಏ ಮಾಟ ಮಂತ್ರ ತಗ್ಸಕ್ಕೆ ಏನ್ ಮಾಡ ಜಗ್ ಬಂದಿರ್ತಾರ. ನನಗ್ ಗೊತ್ತಿರೋ ಒಬ್ಬವ ಪೂಜಾರಿ ಅದಾನ, ಅವ ನೀನು ಗೊತ್ತನು, ದಾರದ ಮ್ಯಾಗ ನಿಂದಿರ್ತಾನ, ದಾರದ ಮ್ಯಾಗ.
ಏನ್ ಹೇಳಕತ್ತಿ?
ದಾರ, ಸೂಜಿ ದಾರ. ಹ್ಮ್ ದಾರ ಹಗ್ಗಲ್ಲ, ದಾರನ ಒಂದೆಲಿ ಕಟ್ತಾನ, ಮಂತ್ರಶಕ್ತಿಯೊಳಗ ಚೂ ಅಂದ್ಬಿಟ್ರೆ ಮುಗಿದು ಹೋತ. ಆ ದಾರದ ಮ್ಯಾಗ ನಿಂದಿರ್ತಾನ ಯವ್ವ. ಹ್ಞೂ, ಅಂತ ಶಕ್ತಿಯುಳ್ಳ ತಾತ. ಹ್ಮ್
ಹಾ ಹೌದಾ ಯವ್ವ, ನಾವಲ್ಯ ಹ್ಮ್ ಬಿಡವ, ಮಾಡ್ಸಿದ್ದಾರ ಮಾಡ್ಸಿದ್ದಾರ. ಮತ್ತೆ ಅಲ್ಲ, ಅಲ್ಲಿಂದ ಬಂಗಾರ ತಂದಿನಿ ಬಂಗಾರ ತಂದಿನಿ ನಿನ್ ಮಗಳಿಗೆ ಕೊಡಾಕಂತ ತಂತ ಅದು ಮುದುಕಿ ಹೋಗು ಮುಂದಾಗ ನಾವು ನೋಡ್ತೀವಿ ತೆಗೆದು ಗಾಜಿನ ಬಳಿ ಮುತ್ತಿನ ಸರ.
ಏ, ಇಲ್ಲ ಲೆಕ್ಕ ಹಾಕ್ಬೇಕ ಅನ್ಬೋದಲ್ಲ ಅಮ್ಮರ ಅಕ್ಕ ಅಂತಂದು, ಯಾಕಂದ್ರ ನೀವು ದೊಡ್ಡಾರ, ನಮಗ ಒಂದ್ ರೂಢ ಯಕ್ಕ ಚಿಗವ ಎತ್ತಿ ಇವ ಅಂತೀವಿ ನೋಡ್ರಿ ಅಮ್ಮಾರ. ಏನ ಈ- ಈಗ ನೀವ ಲೆಕ್ಕ ಹಾಕ್ರಿ. ಈಗ ಏನಂದ್ರ ಆ ಅವ್ಗ ಮಗಳ ಮ್ಯಾಗ ಪ್ರೀತಿ, ಹಾ ಅದಕ್ಕ ಏನಂದ ಅನ್ಕಂಡಾಳ, ಕೊಡಾನ ಅಂತ ತಂದಿರ್ಬೇಕು ಬಾಳ ಮಾಡಿ. ತಗೊಳ ಮುಂದಾಗ ಅವು ಬಂಗಾರದ್ದು ಆಗಿರ್ತಾವು. ಹಾಕಿ ತಗೊಳ ಮುಂದಾಗ ಇವ್ರು ಮಂತ್ರ ಶಕ್ತಿ ಆ ಬೂದಿ ಉಫ್ ಮಾಡಿರ್ತಾರಲ್ಲ, ಆ ಬೂದಿ ಅದ್ ಏನ್ ಮಾಡ್ತಂದ್ರ ಬಂಗಾರನ ಅವ್- ಅವ್ರಿಗೆ ಗೊತ್ತಿಲ್ಲಾರ್ದಂಗ ಟ್ರಂಕ್ನಿಯಾಗ ಇಡಿಸಿ ಕಾಜಿನ ಬಳಿ ಮುತ್ತಿನ ಸರ ಅಂದ್ರ ಇವ ಜಾತ್ರೆ ಮುತ್ತಿನ ಸರ ತಗೊಂಬಂದು ನಿಮ್ಗ ಕೊಡಂಗ ಮಾಡಿರ್ತೈತ್ರಿ ಅದು. ಹ್ಞೂ ಅಂತ ಮಾಟ ಮಂತ್ರ ಕಳ್ತಾರ ಅವ್ರಿಬ್ರು ಹಡಿಬಿಟ್ಟ್ಯಾರ. ಹ್ಞೂ ಅಯ್ಯೋ ಶಿವನಾಟ ಶಿವನಾಟ ಅಲ್ಲ ಯವ್ವ, ಶಿವನಾಟ ಅಲ್ಲ, ನಿಮ್ಮಿಬ್ರು ಅಣ್ಣನ ಹೆಂಡ್ತ್ಯಾರ್ದು ಡಿಂಗ್ರಿ ಬಿಲ್ಲಿ ಆಟ, ಡಿಂಗ್ರಿ ಬಿಲ್ಲಿ ಆಟ.
ತಡಿಯವ ತಡಿ, ಕಾಲ್ ಮಾಡ್ದು ಬರ್ತೀನಿ. ಯಾಕ ಏನ ನನಗೆ ಯಾಕ ಒತ್ತರ ಕೊಟ್ಟ ಒಂದಕ್ಕೆ ಬಂದ್ವು. ತಡಿ, ನೀವು ಮಾತಾಡ್ತೀರ ಒಂದೀಟ್ ಹಿತ್ಲಕ್ಕೆ ಹೋಗಿ ಹಿಂಗೋಗಿ ಹಿಂಗೆ ಬಂದ್ಬಿಡ್ತೀನಿ ಕಾಲ್ ಮಾಡ್ದು.
ಹುಷಾರ್ಲೇ ನಿರ್ಮಲಿ, ಬಾರಿ ಹುಷಾರಿರು. ಅಂದಂಗ ಊರಾಗ ಏನೇನ ಸುದ್ದಿ ಹೊಂಟಾವ್ ನಿನ್ನ ಬಗ್ಗೆ, ಅವೆಲ್ಲ ಖರೇನ? ಅಲ್ಲ, ನಿನ್ನ ಹೆಂಡತಿ ನಿನ್ನ ಗಂಡ ನೀ ಹೇಳ್ದಂಗೆ ಕೇಳುದಿಲ್ಲನ? ಕೇಳ್ತಾನೆ ಇಲ್ಲ, ಕೇಳ್ತಾರಿಲ್ಲ ಇಬ್ರು. ನೀ ಆರಾಮದಿ ಇಲ್ಲ? ತಿಪ್ಪಕ್ಕ, ಏನ್ ಸುದ್ದಿ ಹೊಂಟಾವ್ ಬೇ ಊರಾಗ, ಏನ್ ಹೇಳಕತ್ತಿ ನೀನ? ಅಲ್ಲ, ಈಗ ಮತ್ತೆ ನಿನ್ನ ಮಕ್ಕಳಾಗಿಲ್ಲಲ್ಲ, ಅದಕ್ಕ ನಿಮ್ಮ ಅತ್ತಿ ಇನ್ನೊಂದು ಮದುವೆ ಮಾಡಕ್ ಹೊಂಟಾಳ ನಿನ್ನ ಗಂಡಗ, ಆಕಿಗೆ ಮಕ್ಕಳಾಗುದಿಲ್ಲ ಅಂತಂದು ಸುದ್ದಿ ಹೊಂಟಾವು. ಖರೆ ಐತನ ಮತ್ತ? ಇದಕ್ಕೆಲ್ಲದಕ್ಕೂ ನಿನಗ ಮಕ್ಕಳಾಲಾರ್ದಂಗ ಹಿಂಗೆಲ್ಲ ಆಗೋದಕ್ಕೆ ಕಾರಣ ನಿಮ್ಮಿಬ್ರು ಆ ಅತ್ತಿಗೆಮ್ಮರ. ನೋಡು, ನನಗೆ ಗೊತ್ತಿರೋ ಸ್ವಾಮಿ ಹತ್ರ ಬಂದಿ ಅಂದ್ರೆ ನಾನು ನಿನಗೆಲ್ಲಾನು ಒಳ್ಳೇದು ಮಾಡಿಸ್ಕೊಡ್ತೀನಿ. ಏನು ಗೊತ್ತಾತನ? ಹೌದಾ? ಏನ್ ಹೇಳಕತ್ತಿ ಬೇ ನೀನು? ಹಾ, ನೀನೇನಾರ ಸ್ವಾಮಿ ಹತ್ರ ಹೋಗಿ ಬೂದಿ ತಂದು ಒಮ್ಮೆ ನಿಮ್ಮ ಅತ್ತಿ ಮಗು ಉಫ್ ಅಂದೆ ಅಂದ್ರೆ ಮುಗಿದು ಹೋತು. ನಿಮ್ಮ ಅತ್ತಿ ನಿನ್ನ ಗಂಡ ಇಡೀ ಊರಂತೂರ ನೀ ಹೇಳ್ದಂಗ ಕೇಳುತ್ತ. ಆಮೇಲೆ ಅದೇನೇನು ಮಾಟ ಮಂತ್ರ ನಿನಗೆ ಮಾಡಿಸಿ ನಿನ್ನೆಲ್ಲ ಹಾಳು ಮಾಡ್ಯಾರ ನೋಡಿ ನಿಮ್ಮ ಅತ್ತಿಗೆಮ್ಮರು, ಅದು ಓಟು ಸರಿ ಹೋಗಿ ನಿನಗೆ ಮಕ್ಕಳು ಮರಿಯಾಗಿ ನೀನು ನಿನ್ನ ಗಂಡ ಚಂದ ಇರ್ತೀರಿ. ಆ ಏನ ಮಾಟ ಮಂತ್ರ ಮಾಡ್ಸಿರೋದಕ್ಕ ಯವ್ವ ಈತ ಗಂಡಗ ತಲೆ ಕೂಲಿಲ್ಲ ಗಂಡ ನಿನಗೆ ಸಿಕ್ಕಿರೋದು.